Hello everyone, welcome back to my YouTube channel. Welcome to new vlog. ನಾನು ಮತ್ತೆ ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ತುಂಬ ಹಳೆ ವೀಡಿಯೋ ಪೋಸ್ಟ್ ಮಾಡಿರಲಿಲ್ಲ, ಸ್ವಲ್ಪ ವಾಯ್ಸ್ ಓವರ್ ಕೊಡೋದು ಲೇಟ್ ಆಯಿತು. ಸ್ವಲ್ಪ ಸಮ್ಟೈಮ್ಸ್ ಕೆಲಸದಿಂದ ಬ್ಯುಸಿ ಇರ್ತೀವಲ್ಲ, ಸೊ ಹಾಗಾಗಿ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ, ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾನು, ಪಾಪು, ನಮ್ಮ ಯಜಮಾನ್ರು ಮೂರು ಜನ ಇವಾಗ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತ ಅಂದರೆ ಒಂದು ರೀಸನ್ ಇದೆ ಇದಕ್ಕೆ. ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸಡನ್ನಾಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಬ್ಯಾಂಗ್ಳೂರ್ಗೆ ಹೋಗ್ತಿರೋ ರೀಸನ್ ಏನಪ್ಪ ಅಂತ ಅಂದರೆ, ಈಗ ಹುಳ್ಕಲ್ಲು ನಾರ್ಮಲ್ ಆಗಿಬಿಟ್ಟಿದೆ, ಎಲ್ಲರಿಗೂ ಕಾಮನ್ ಥರ ಆಗಿಬಿಟ್ಟಿದೆ. ಈಗ ಹುಳ್ಕಲ್ಲು ಆಯಿತು ಅಂದರೆ ನಾವು ಡಾಕ್ಟರ್ ಹತ್ರ, ನಾರ್ಮಲ್ ಡಾಕ್ಟರ್ ಹತ್ರ ಹೋದರೆ ಏನು ಮಾಡ್ತಾರೆ ಅವರು, ಅದೇನಾದ್ರು ಜಾಸ್ತಿ ಇದಾಗಿತ್ತು ಅಂದರೆ ಅದನ್ನು ಹಲ್ಲು ಕೀಳಿಸ್ಬೇಕು ಅಂತ ಹೇಳ್ತಾರೆ. ಹಲ್ಲು ಕೀಳ್ಸಿದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು, ಡೈರೆಕ್ಟ್ ನರಕ್ಕೆ ತಲೆಗೆ ಎಫೆಕ್ಟ್ ಹೊಡಿತಾ ಇರುತ್ತೆ. ಕೆಲವ್ರಿಗೆ ಇಷ್ಟ ಇರಲ್ಲ. ಸೊ ನನಗೂ ಉಳ್ಕಲ್ಲಾಗಿದೆ, ಬಟ್ ನನಗದು ಗೊತ್ತೇ ಇರಲಿಲ್ಲ ಉಳ್ಕಲ್ಲಾಗಿದೆ ಅನ್ನೋದು. ನನಗೆ ಹಲ್ಲು ನೋವು ಬರ್ತಾ ಇರಲಿಲ್ಲ, ಉಳ್ಕಲ್ ಆಗಿ ಹಲ್ಲು ಬಿದೋಗ್ಬಿಟ್ಟಿತ್ತು ನನಗೆ. ಸೊ ಆ ಒಂದು ಜಾಗದಲ್ಲಿ ನನಗೆ ಮಾಂಸ ಬೆಳ್ಕೊಂಡ್ಬಿಟ್ಟಿದೆ. ಸೊ ಆ ಒಂದು ಮಾಂಸದಿಂದ ನನಗೆ ಪೇಯ್ನ್ ಬರ್ತಾ ಇದೆ, ಹಲ್ಲು ನೋವು ಬರ್ತಾ ಇರಲಿಲ್ಲ, ಆ ಮಾಂಸ ಕಂಡು ಪೇಯ್ನ್ ಬರ್ತಾಯಿತ್ತು. ಸೊ ಓಕೆ, ಇವಾಗ ಡಾಕ್ಟ್ರ್ ಹತ್ರ ಹೋದರೆ ಅವ್ರು ಏನು ಮಾಡ್ತಾರೆ, ಪೂರ್ತಿ ತೆಗಿಬೇಕು ಅಂತಾರೆ. ಅದು ಒಂದಲ್ಲ ಎರಡಲ್ಲ ಆ ಥರ ಆಗಿಬಿಟ್ಟಿದೆ, ಅಂದರೆ ಅರ್ಧ ಅರ್ಧ ಕಟ್ಟಾಗ್ಬಿಟ್ಟಿದೆ. ಸೊ ಅದು ಡಾಕ್ಟ್ರು ಅದು ದವಡೆಯಲ್ಲಿ ತೆಗಿಬೇಕು ಅಂತ ಅಂದಾಗ ಏನಾಗುತ್ತೆ ಹೇಳಿ, ಡೈರೆಕ್ಟಾಗಿ ನರಕ್ಕೆ ಎಫೆಕ್ಟ್ ಹೊಡೆಯುತ್ತೆ. ಸೊ ನಾವು ಇದಕ್ಕೇನು ಮಾಡ್ತಾಯಿದ್ವಿ ಅಂದರೆ ನಾಟಿ ಔಷಧಿ ಹುಡ್ಕೋಣ ಅಂತ ಹೇಳ್ಬಿಟ್ಟು ಆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾಯಿದ್ವಿ. ನಾವು ರಾಮನಗರದಲ್ಲಿ ಸುಮಾರು ಕಡೆ ಕೇಳಿದ್ವಿ, ಎಲ್ಲ ಹಳಬ್ರು ಹಳೆ ಕಾಲದಲ್ಲಿ ಮಾಡ್ತಾಯಿದ್ರಂತೆ, ಹುಳ ತೆಗಿಯೋದು ಹುಳ ಬೀಳ್ಸೋದು ಅಂತ ಹೇಳ್ತಾರೆ. ಸೊ ಅದನ್ನು ಹಳೆ ಕಾಲದಲ್ಲಿ ಮಾಡ್ತಿದ್ರು, ಬಟ್ ಇವಾಗಿನವ್ರು ಯಾರೂ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಹಾಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ ಈ ಒಂದು ನಮಗೆ ಇದು ಮನೇಲಿ ಮಾಡ್ತಾ ಇರೋದವರು ಈ ಒಂದು ಕೆಲಸನ, ಅಂದರೆ ಅವರು ವಂಶಪಾರಂಪರ್ಯವಾಗಿ ಬಂದಿದೆಯಂತೆ ಅವ್ರಿಗೆ ಇದು. ಸೊ ಅದಕ್ಕಾಗಿ ನಾವು ಅದನ್ನು ಹುಡುಕೊಂಡು ಹೋಗ್ತಾ ಇದ್ದೀವಿ. ನಮಗೆ ನಿಯರ್ ಬೈ ಇದೆ ನಮ್ಮಮ್ಮ ಮನೆಯಿಂದ. ಇಟ್ಟಮಡು ಅಂತ ಕೇಳಿರ್ಬೇಕು ನೀವೆಲ್ಲ. ಸೊ ಈ ಒಂದು ಅರಳ್ಳಿ ಆರ್ಚ್ ಬರುತ್ತೆ ನಿಮಗೆ ಉತ್ರಳ್ಳಿ ಹೋಗೋ ರೋಡಲ್ಲಿ. ಈ ಅರಳ್ಳಿ ಆರ್ಚ್ ಒಳಗಡೆ ಎಂಟರ್ ಆದರೆ ಡೈರೆಕ್ಟು ಒಂದೇ ರೋಡು, ಎಲ್ಲೂ ಲೆಫ್ಟು ರೈಟು ಏನೂ ಇರಲ್ಲ, ಫುಲ್ ಸ್ಟ್ರೈಟ್ ಹೋಗಬೇಕು. ಇಟ್ಟಮಡು ಸಿಗೋವರೆಗೂ ಫುಲ್ಲು ಸ್ಟ್ರೈಟ್ ರೋಡ್ ಹೋದರೆ ನಿಮಗೆ ಆ ಒಂದು ಅಡ್ರೆಸ್ಸು ನಿಮಗೆ ಕಾಣುತ್ತೆ. ನಾನು ವೀಡಿಯೋನ ಪೂರ್ತಿ ವಾಚ್ ಮಾಡಿ, ನಿಮ್ಗೆ ಅಡ್ರೆಸ್ಸು ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಇಟ್ಟಮಡು ನೋಡಿ ಡೌನ್ ಬರುತ್ತೆ ನೋಡಿ, ಆ ಡೌನ್ ಫುಲ್ನ ಸ್ವಲ್ಪ ಮುಂದೆ ಹೋಗ್ತಾ ಇರಬೇಕು. ಸೊ ನಾವು ಲೊಕೇಶನ್ ಹಾಕೊಂಡು ಹೋಗ್ತಾ ಇರೋದು, ನಮ್ಗೆ ಅವ್ರು ಲೊಕೇಶನ್ ಶೇರ್ ಮಾಡಿದ್ರು, ನಾವು ಕೂಡ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮು. ಸೊ ಹಾಗಾಗಿ ಲೊಕೇಶನ್ ಹಾಕೊಂಡು ಹೋಗ್ತಾ ಇದ್ವಿ. ಇಟ್ಟಮಡು ಎಂಟರ್ ಆದಮೇಲೆ ನಮ್ಗೆ ಅಲ್ಲಿ ಕನ್ಫ್ಯೂಷನ್ಸ್ ಆಗುತ್ತೆ ಲೊಕೇಶನ್ಸು. ಸೊ ಹಾಗಾಗಿ ಇಲ್ಲೊಂದು ಶಾಪ್ ಬರುತ್ತೆ ನಿಮಗೆ, ಆ ಒಂದು ಶಾಪ್ನ ನೀವು ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಒಂದು ಫುಲ್ ಸ್ಟ್ರೈಟ್ ಹೋದ್ಮೇಲೆ ರೈಟ್ ತೊಗೋಬೇಕು. ರೈಟಲ್ಲಿ ಹೋದ್ಮೇಲೆ ನಿಮಗೆ ಮತ್ತೆ ಲೆಫ್ಟು ಇಲ್ಲಿ ಬೋರ್ಡ್ ಹಾಕಿರ್ತಾರೆ ಈ ಥರ, ಸುಮ್ಮನೆ ಹಲ್ಲು ನೋವು ಮತ್ತು ಹುಳಕಲ್ಲು ಇರುವವರಿಗೆ ಹುಳ ತೆಗೆಯಲಾಗುತ್ತದೆ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕಿರ್ತಾರೆ. ಮನೆ ಇದು. ಸೊ ಈ ಮನೇಲೇ ಮಾಡೋದು ಇದನ್ನು. ಹಾಗೂ ಈಗ ಲೊಕೇಶನ್ ಹುಡ್ಕೊಂಡು ಈ ಮನೆ ಹತ್ರ ಬಂದ್ವಿ. ನಮಗೆ ನಿಯರ್ ಬೈ ಅಂತಲೇ ಅನ್ನಿಸ್ತು, ಹತ್ತಿರ ಇರೋದ್ರಿಂದ. ಸೊ ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ. ಆಂಟಿಗೆ ಹೇಳಿದ್ವಿ, ಬಂದ ತಕ್ಷಣ ಮಾತಾಡ್ಸಿದ್ವಿ. ಸೊ ಅವರು ವೆಯ್ಟ್ ಮಾಡಿ ಸ್ವಲ್ಪ ಔಷಧಿ ಎಲ್ಲ ತೊಗೊಳ್ ಬರ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿದ್ದಾರೆ. ನಾವು ಆಚೆನೇ ವೆಯ್ಟ್ ಮಾಡ್ತಾ ಇದ್ವಿ. ಹೇಗೆ ಮಾಡ್ತಾರೆ ಅಂತ ನೀವೇ ವಿಡಿಯೋ ಪೂರ್ತಿ ವಾಚ್ ಮಾಡಿ.
ಮಾತಾಡಿ.
ಏನನ್ನ ಹುಳ ಗಿಳ ಇದಾವ ಒಳಗೆ?
ಏನಿಲ್ಲಮ್ಮ.
ಖಾಲಿ ಇದೆಯಾ? ನೀರು ನೋಡಿ,
ನೀರು ಕಡೆ.
ನೀರು ಖಾಲಿ ಇದೆ. ಮಾತಾಡಿ ನೀವೇ, ನಾನು ಸುಸ್ತಾಗೋಗಿದ್ದೀನಿ ಮಾತಾಡಿ ಮಾತಾಡಿ.
ನಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕೋಣ ಅಂತ, ಯಾರಿಗಾರು ಯೂಸ್ ಆಗುತ್ತೆ ಅಂತ.
ನಿಮ್ದಾ?
ಅದ್ರಲ್ಲಿ ನೋಡೇ ಬಂದಿದ್ದು.
ಅವರು ಮಾಡಿಸ್ಕೊಂಡು ಹೋಗಿರೋರು ಹಾಕಿರೋದು. ಇನ್ಸ್ಟಾಗ್ರಾಮಲ್ಲೂ ಬಿಟ್ಟಿದ್ದಾರೆ, ಇದರಲ್ಲೂ ಏನು ಯೂಟ್ಯೂಬ್.
ನಂಗಿದು ಅಲ್ಲಿ ಏನಾಯ್ತು ಅಂದ್ರೆ ಅದು ಅರ್ಧ ಬಿದೋಗ್ಬಿಟ್ಟೈತೆ.
ಹ್ಞೂ,
ನಂಗೆ ಅವಾಗೇ ಗೊತ್ತಾಗಿತ್ತು, ಅಲ್ಲಿವರೆಗೂ ಗೊತ್ತೇ ಆಗಿಲ್ಲ ನಂಗೆ.
ಒಳಗೆ ತಿನ್ಕೊಂಡು.
ಅಂದ್ರೆ ಅಲ್ಲೂ ನೋವು ಬರ್ತಾ ಇಲ್ಲ ನಂಗೆ.
ಹ್ಞೂ ಹ್ಞೂ
ಗ್ಯಾಪ್ ಇದೆಯಲ್ಲ, ಅದರಲ್ಲಿ ಮಾಂಸ ಬೆಳ್ಕೊಂತೈತೆ, ಅದು ಏನಾದ್ರು ತಿಂದಾಗ ನೋವು ಬರುತ್ತೆ, ಆ ಥರ ಆಗ್ತಾ ಇತ್ತು.
ಉಳ್ಕಾಗಿ ಮುರಿದೋಗಿರೋದು ಅದು.
ಅದು ಹೆಂಗಾಯ್ತು ಅಂತ ಉಳ್ಕಲ್ ಆಗಿರೋದೇ ಗೊತ್ತಿಲ್ಲ ನಂಗೆ.
ಅನ್ನು ಅನ್ನು ಗೊತ್ತಾಗಲ್ಲಮ್ಮ, ಉಳ್ಕಲ್ಲೇ ಅದು, ಉಳ್ಕಲ್ಲೇ ಅದು.
ಅಂದ್ರೆ ಅದ್ರೊಳಗಡೆ ಹುಳ ಇರುತ್ತೆ.
ಹುಳ ಇದ್ದು ಒಳಗೆ ತಿನ್ಕೊಂಡು ಹ್ಞೂ ಉತ್ಪತ್ತಿ ಆಗ್ತವೆ.
ಈಗ ತೆಗೆದ್ಮೇಲೆ ಮತ್ತೆ ಬರುತ್ತಾ ಅದು ಹುಳಗಳು?
ಅಂದರೆ ಇವಾಗ ಅಷ್ಟು ಬಂದ್ಬಿಡ್ತಾವಲ್ಲ ಹುಳ ನಿಮಗೆ, ಅಲ್ಲಿ ನೋವಿದ್ರು ಹೊರ್ಟೋಗುತ್ತೆ. ಇದೇನು ಮಾಡ್ಬೇಕು ಗೊತ್ತಾ, ನೀನು 6 ತಿಂಗ್ಳಿಗೆ ಒಂದೊಂದು ಸತಿ ಮಾಡಿಸು, ಉತ್ಪತ್ತಿ ಆಗ್ತಾವಲ್ಲ ಅವು ಹೋಗ್ತವೆ, ಬೇರೆ ಎಲ್ಲಿ ತಿನ್ನೋಕ್ಕಾಗಲ್ಲ, ಚಾನ್ಸ್ ಇರಲ್ಲ. ಇವಾಗ ಇನ್ನೊಂದು 5 ನಿಮಿಷ ಮುಂಚೆ ಬಂದಿದ್ರು ಆ ಸರ್ ಸಿಕ್ಕಿರೋರು, ಅವರು ಕೊಣನ್ಕುಂಟೆರಂತೆ. ಅವರು ಚಿಕ್ಕ ಒಂದು 16 ವರ್ಷ ಹುಡುಗನಲ್ಲಿ ಊರಲ್ಲಿ ಅವ್ರ ತಂದೆ ಕರ್ಕೊಂಡೋಗಿ ಮಾಡಿಸಿದ್ರಂತೆ ಇದನ್ನ.
ಹ್ಮ್ ಹ್ಮ್
ಅವ್ರಿಗೆ ಇನ್ನೂವರೆಗೂ ಅಲ್ಲಿಲ್ಲ, ಅವರಲ್ಲೂ ಅಷ್ಟು ಚೆನ್ನಾಗದು ತಿಂದಿದ್ದಲ್ಲಿ ಹೋಗಿದೆ ಅವ್ರಿಗೆ ಎರಡು, ಅಷ್ಟು ಚೆನ್ನಾಗಿದೆ ಅಲ್ಲೂ.
ಹ್ಮ್ ಇದು ದವಡೆಯಲ್ಲಿ ಬೇರೆ ಅಲ್ವಾ? ಈಗ ಡಾಕ್ಟರ್ ಹತ್ರ ಹೋದ್ರೆ ಏನ್ ಹೇಳ್ತಾರೆ, ಕಿತ್ಬಿಡೋಣ ಅಂತಾರೆ. ಇದು ಕೀಳ್ಸಿದ್ರೆ ನಂಗೆ ತಲೆನೋವು ಬಂದ್ಬಿಡುತ್ತೆ.
ಅಯ್ಯೋ ಬೇಡಮ್ಮ,
ನಂಗೆ ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾಗಿತ್ತು ಅಂದ್ರೆ ಹೆಡ್ಡೇಕ್ ಜಾಸ್ತಿ ಇತ್ತು. ನಾನು ವರ್ಕ್ ಫ್ರಮ್ ಹೋಮ್ ಅಲ್ವಾ, ಅದು ಪಾಪನ್ ನೋಡ್ಕೊಳ್ಳೋದ್ರಲ್ಲಿ ನನ್ಗೆ ನಿದ್ದೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಈಗ ಇದು ನೋವು ಬಂದಾಗೆಲ್ಲ ನನ್ಗೆ ಒಂದ್ ಸೈಡ್ ತಲೆನೋವು ಬಂದ್ಬಿಡುತ್ತೆ.
ತಲೆನೋವು ತಲೆನೋವು ಮಾಡಿಬಿಟ್ಟು ಇದಿರಲಿ ದವಡೆಯಲ್ಲೂ ಇಷ್ಟು
ಈ ನಲ್ ಕಿತ್ತರಂತೂ ಇದ್ದಿದ್ದು ನೋವು ಬಂದ್ಬಿಡುತ್ತೆ. ನನ್ಗದು ಪ್ರೆಗ್ನೆಂಟ್ ಟೈಮಲ್ಲಿ ಕಾಣಿಸ್ಕೊಂಡಿದ್ದು ನೋವು ಅಲ್ಲೂ. ನಂಗೆ ಅದು ಕಪ್ಪಗೆ ಏನು ಕಾಣಿಸ್ತಿರ್ಲಿಲ್ಲ, ಬಿಟ್ಟು ಬಿಟ್ಟು ನೋವು ಬರೋ ಡೆಲಿವರಿ ಟೈಮಲ್ಲಿ.
ಒಂದ್ಸತಿ ಅಲ್ಲ ಇನ್ನೊಂದ್ಸತಿನೂ ಮಾಡಿಸ್ಬಿಡ್ತೀನಿ ನಾನು. ಬೇಡ ಅದು ಕ್ಲೀನ್ಸ್.
ಇದು 6 ತಿಂಗಳಿಗೆ ಒಂದ್ಸರಿ. ಸೊ ಇಲ್ಲಿ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಯಾವ ರೀತಿ ಇದು ಉತ್ಪತ್ತಿ ಥರ ಆಗುತ್ತೆ, ಮತ್ತು ನಾವು ಯಾವಾಗ ಚೆಕ್ ಮಾಡಿಸ್ಕೊಳ್ತಾ ಇರಬೇಕು, ಯಾವಾಗ ಬಂದು ಕ್ಲೀನ್ ಮಾಡಿಸ್ಕೊಳ್ತಾ ಇರಬೇಕು ಅನ್ನೋದನ್ನು ಪ್ರತಿಯೊಂದು ಅವರು ಹೇಳ್ತಾಯಿದ್ರು. ಬಟ್ ಅದೊಂದು ಮಡಕೆ ಇದೆಯಾ ಗೊತ್ತಾ, ಅದನ್ನು ಎಲ್ಲರಿಗೂ ಯೂಸ್ ಮಾಡ್ತಾರೆ, ಬಟ್ ಅದನ್ನು ವಾಶ್ ಮಾಡ್ತಾರೆ ಪ್ರತಿ ಸಾರಿನೂ. ಆ್ಯಂಡ್ ಅಲ್ಲಿ ಟಿಶ್ಯೂ ಇಟ್ಟಿರೋದು ಅದಕ್ಕೇ, ನಮ್ಮದು ಬಾಯಿ ಇನ್ನೊಬ್ರದ್ದು ಬಾಯಿ ಇದ್ದಾಗಬಾರ್ದು ಅಂತ. ನಮಗೊಬ್ರಿಗೆ ಟ್ರೀಟ್ಮೆಂಟ್ ಆಗಿದ ತಕ್ಷಣವೇ ಇನ್ನೊಬ್ರಿಗೆ ಮಾಡ್ಬೇಕಾದ್ರೆ ಅವ್ರನ್ನ ವಾಶ್ ಮಾಡಿ ಇಟ್ಬಿಟ್ಟಿರ್ತಾರೆ, ಮತ್ತೆ ವಾಶ್ ಮಾಡಿ ತೊಗೊಂಡು ಬಂದು ತೋರಿಸ್ತಾರೆ ನಮಗೆ. ಸ್ಟಾರ್ಟಿಂಗಲ್ಲೇ ತೋರಿಸಿದ್ರು ನೋಡಿ. ಕೆಲವರು ಹೇಳ್ಬಿಟ್ಟು ಮೋಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇವ್ರೇನು ಮಾಡ್ತಾರೆ, ಆ ಖಾಲಿ ತಟ್ಟೆಯಲ್ಲಿ ನೀರು ಇಟ್ಬಿಟ್ಟು ತೋರಿಸ್ತಾರೆ, ಹುಳ ಇದೆಯಾ ನೋಡ್ಕೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಯಾವ ರೀತಿ ಅವರು ಕೊಡ್ತಾರೆ ಅಂದರೆ ಆ ಒಂದು ಔಷಧಿನ ಇದು ಮಾಡ್ತಾರೆ, ಅದನ್ನೆಲ್ಲ ನನಗೆ ಹೇಳ್ತಾಯಿದ್ರು, ಯಾವ ರೀತಿ ಕುತ್ಕೋಬೇಕು, ಅದಕ್ಕೆ ಯಾವ ರೀತಿ ಅಂತ ಫಸ್ಟೇ ಎಲ್ಲ ತೋರಿಸ್ತಾಯಿದ್ರು. ಏಕೆಂದರೆ ಅದು ಬಿಸಿ ಇರುತ್ತಲ್ವ, ನಾನು ಅವ್ರು ತಂದಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ಮೊದಲೇ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆ್ಯಂಡ್ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂತಂದರೆ ಹೋಗಿ ದಯವಿಟ್ಟು ವಿಸಿಟ್ ಮಾಡಿ. ಆ್ಯಂಡ್ ನಮಗಲ್ಲಿ ಚಾರ್ಜಸ್ ಎಷ್ಟು ಮಾಡೋದಂದರೆ, ಮುಂಚೆ ಅವರು 650 ಏನೋ ಚಾರ್ಜಸ್ ತೊಗೊಳ್ತಾ ಇದ್ರಂತೆ, ಇವಾಗ 700 ಮಾಡಿದ್ದಾರೆ. 2 ಟೈಮ್ ಹಾಕ್ತಾರೆ, ಅಟ್ ಎ ಟೈಮ್ ಅವತ್ತು ಹೋಗಿರ್ತೀರಲ್ಲ, 2 ಟೈಮ್ ಅವ್ರು ಅದನ್ನು ಔಷಧಿ ಹಾಕ್ತಾರೆ ಹುಳ ಬೀಳೋವರೆಗೂ. ಸೊ ಹಾಗಾಗಿ ಅವರು 700ನ ಚಾರ್ಜ್ ಮಾಡ್ತಾ ಇದ್ದಾರೆ.
ಆ್ಯಂಡ್ ಹಲ್ಲು ಕೀಳಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದವ್ರಿಗೆ ಇದು ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇದೊಂದು ವೀಡಿಯೋ ಮಾಡ್ಕೊಂಡು. ನನಗಂತೂ ಫಸ್ಟ್ ಆಫ್ ಆಲ್ ಇಷ್ಟನೇ ಇಲ್ಲ, ಯಾಕಂದರೆ ನನಗೆ ದವಡೆ ಹಲ್ಲು ಆಗಿರೋದ್ರಿಂದ. ಈಗ ದವಡೆ ಹಲ್ಲು ಕಿತ್ತಾಗ ಅದು ಮೇಲ್ಗಡೆ ನೋಡೋದಕ್ಕಷ್ಟೇ ಚಿಕ್ಕದು ಕಾಣುತ್ತೆ, ಒಳಗಡೆ ಎಷ್ಟು ಆಳ ಬೇರಿರುತ್ತೆ ಅಂತ. ಹಾಗಾಗಿ ಆ ದವಡೆ ಹಲ್ಲನ್ನ ಕೀಳ್ಸೋದ್ರಿಂದ ಏನಾಗುತ್ತೆ, ಡೈರೆಕ್ಟು ತಲೆಗೆ ಕೆಲವ್ರಿಗೆ ಎಫೆಕ್ಟ್ ಆಗುತ್ತೆ. ಸೊ ಮೆಮೊರಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಕೆಲವ್ರಿಗೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಬೇಡ ತಗ್ಸೋದು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಈ ಒಂದು ಇದು ಮನೇನ, ಅಂದರೆ ಈ ಒಂದು ಔಷಧಿ ಕೊಡೋದನ್ನು ಹುಡುಕ್ತಾನೆ ಇದ್ವಿ. ಆವಾಗ ಹಳ್ಳಿಗಳ ಕಡೆ ಎಲ್ಲ ಕಡೆ ಇರ್ತಿತ್ತು, ಈಗೆಲ್ಲ ಆಗಿನ ಕಾಲದವ್ರು ಮಾಡ್ತಿದ್ರಲ್ವ, ಸೊ ಇವಾಗ ಯಾರೂ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಹುಡುಕ್ತಾ ಇದ್ವಿ, ಹೆಂಗೋ ಫೈನಲಿ ಸಿಕ್ತು ನಮಗೆ ಇಲ್ಲಿ ಬ್ಯಾಂಗ್ಳೂರ್ ನಿಯರ್ ಬೈಯಲ್ಲೇ ಸಿಕ್ತು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಟೈಮು ವಿಸಿಟ್ ಮಾಡೋಕ್ಕೆ ಹೇಳಿದ್ದಾರೆ, 1 ವೀಕ್ ಆಫ್ಟರ್ ಆದಮೇಲೆ ವಿಸಿಟ್ ಮಾಡೋಕ್ಕೆ ಹೇಳಿದ್ದಾರೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ನಾನು ಬಾಯಿ ಇಟ್ಕೊಂಡಾಗ ಅವರು ಆ ಔಷಧಿನ ತೊಗೊಂಬಂದು ಆ ಕೆಳಗಡೆಯಿಂದ ಅದನ್ನು ಹೊಗೆ ಕೊಡ್ತಾರೆ ನಮಗೆ. ಫುಲ್ಲು ಅದೆಲ್ಲ ಘಾಟ್ ಥರ ಬರುತ್ತೆ. ಆ್ಯಂಡ್ ನಾವು ಅದನ್ನು ಉಸಿರನ್ನ ಒಳಗಡೆಗೆ ಎಳ್ಕೊಳ್ಳೋಂಗೂ ಇಲ್ಲ, ಆಚೆ ಬಿಡೋಂಗೂ ಇಲ್ಲ, ಯಾಕೆಂದರೆ ಸ್ವಲ್ಪ ಘಾಟು ಖಾರ ಇರುತ್ತೆ. ನಾವೇನು ಮಾಡಿ ಏನಾದ್ರು ಉಸಿರು ಎಳ್ಕೊಂಡಾಗ ಏನಾಗುತ್ತೆ ಅಂದರೆ ಡೈರೆಕ್ಟ್ ನೆತ್ತಿಗೆ ಇರುತ್ತೆ, ಕೆಮ್ಮು ಬರುತ್ತೆ. ಆ್ಯಂಡ್ ಕೆಮ್ಮು ಬೇಕಾದ್ರೆ ಏನು ಮಾಡಬೇಕಂದ್ರೆ ಅಲ್ಲಿ ಓಪನ್ ಬಿಟ್ಟಿರ್ತೀವಿ ನಾವು, ಬಾಯಿ ಇಟ್ಟಿರ್ತೀವಲ್ಲ, ಅದನ್ನು ಕ್ಲೋಸ್ ಮಾಡ್ಕೋಬೇಕು, ಯಾಕೆಂದರೆ ಅಲ್ಲಿ ಹೊಗೆಗಳು ಬರ್ತಾ ಇರುತ್ತಲ್ವ. ಸೊ ಆ ಒಂದು ಔಷಧಿ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕೆಮ್ಮು ಬಂದಾಗ ನಾವು ಅಲ್ಲಿ ಅಡ್ಡ ಕೈ ಇಟ್ಕೋಬೇಕಾಗುತ್ತೆ. ಅದನ್ನು ಅವ್ರು ಹೇಳ್ತಾ ಇರ್ತಾರೆ, ಅಡ್ಡ ಕೈ ಇಟ್ಕೊಂಡು ನಿನ್ನ ಕೆಮ್ಮು ಬಂದಾಗ ಕೆಮ್ಮು ಅಂತ. ಆ್ಯಂಡ್ ಉಸಿರನ್ನ ಒಳಗಡೆಗೂ ಎಳ್ಕೊಬಾರ್ದು, ಆಚೆನೂ ಬಿಡಬಾರ್ದು. ಜಸ್ಟ್ ಬಾಯಿನ ಓಪನ್ ಮಾಡಿಬಿಟ್ಟು ಆ ಒಂದು ಹೊಗೆ ಬಾಯಿ ಒಳಗಡೆ ಹೋಗೋ ಥರ ಎಲ್ಲ ನೋಡ್ಕೋಬೇಕು. ಆವಾಗಲೇ ಹುಳಗಳೆಲ್ಲ ಆಚೆ ಬರುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ನನಗೂ ಸ್ಟಾರ್ಟಿಂಗು ಭಯ ಆಯಿತು, ಹೇಗಿರುತ್ತೋ ಹೇಗೆ ಮಾಡ್ತಾರೋ, ನನಗದು ಭಯನೇ ಇತ್ತು. ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ ನನಗೂ ಎಕ್ಸ್ಪೀರಿಯೆನ್ಸು. ಸೊ ಫಸ್ಟ್ ಟೈಮ್ ತೊಗೊಂಡಾಗ ಸ್ವಲ್ಪ ಅದು ಘಾಟ್ ಥರ ನನಗೆ ಗೊತ್ತಾಗಲ್ಲ, ಸಡನ್ನಾಗಿ ಉಸಿರು ಎಳ್ಕೊಂಬಿಟ್ಟೆ. ಅದೇನು ಮಾಡ್ತು, ಜಾಸ್ತಿ ಕಫ ಬಂದುಬಿಡ್ತು. ಸ್ವಲ್ಪ ಗಂಟ್ಲೆಲ್ಲ ಅದು ಖಾರ ಖಾರ ಥರನೇ ಇರುತ್ತೆ. ಒಂದು 2 ಡೇಸ್ವರೆಗೂ ನಿಮ್ಗೆ ಹಾಗೆ ಇರುತ್ತೆ, ಖಾರ ಖಾರ ಥರ ಹೊಡಿತಾ ಇರುತ್ತೆ. ಆ್ಯಂಡ್ ನಂಗೆ ಜಾಸ್ತಿ ಕೆಮ್ಮು ಬರ್ತಾನೆ ಇತ್ತು. ನಾನು ಫಸ್ಟ್ ಟೈಮ್ ಅಲ್ವಾ ತೊಗೊಂಡಿದ್ದು. ಸೊ ಫಸ್ಟ್ ಟೈಮ್ ಏನು ಮಾಡಿಬಿಟ್ಟೆ, ಉಸಿರು ಸ್ವಲ್ಪ ಜಾಸ್ತಿ ಎಳೆದ್ಬಿಟ್ಟೆ ನಾನು. ಆ ಬಿಸಿ ಬೇರೆ ಬರ್ತಾಯಿತ್ತು. ಫಸ್ಟು ಅವರು ಅದನ್ನು ಹೊಗೆ ಕೊಡ್ತಾರಲ್ಲ, ಸೊ ಅವಾಗ ಏನಾಗುತ್ತೆ, ಸ್ವಲ್ಪ ತುಟಿ ಹತ್ರ ಎಲ್ಲ ಬಿಸಿ ಆದಂಗೆ ಆಗುತ್ತೆ. ಸೊ ಅದು ಸ್ವಲ್ಪ ಭಯ ಭಯ ಥರ ಆಗ್ತು ನನಗೆಲ್ಲ, ಭಯ ಎಲ್ಲ ಸುಟ್ಬಿಡುತ್ತೆ ಅನ್ನೋಂಥ ಭಯ ಆಗ್ತಾಯಿತ್ತು. ಬಟ್ ಹೆಂಗೋ ಫಸ್ಟ್ ಟೈಮ್ ಆ ಥರ ಆದ್ರೂ ಮತ್ತು ಸೆಕೆಂಡ್ ಟೈಮ್ ಕೊಟ್ಟರಲ್ಲ ಅವ್ರ ಔಷಧಿನ, ಆವಾಗ ಸ್ವಲ್ಪ ಆರಾಮಾಗಿ ತೊಗೊಂಡೆ. ಬಟ್ ಅದು ಫಸ್ಟ್ ಟೈಮಲ್ಲೇ ನಾನು ಉಸಿರು ಎಳ್ಕೊಂಡಿರೋದ್ರಿಂದ ಅದು ನೆತ್ತಿಗೆ ಥರ ಏರ್ಬಿಡ್ತು, ಕೆಮ್ಮು ಬರ್ತಾನೆ ಇತ್ತು ನನಗೆ. ಸೊ ಈ ಥರ ಒಂದು ಪ್ರೊಸೀಜರ್ ಇರುತ್ತೆ. ಯಾರಿಗಾದ್ರೂ ಯೂಸ್ ಆದರೆ ನಾನು ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಹೋಗಿ ವಿಸಿಟ್ ಮಾಡ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದರೆ. ನಾನು ಸೆಕೆಂಡ್ ಟೈಮ್ ಹೋಗ್ತೀನಿ. ಬಟ್ ನನಗಲ್ಲಿ ವರ್ತ್ ಅಂತ ಅನ್ನಿಸ್ತು. ಏಕೆಂದರೆ ಈಗ ಒಂದು ದವಡೆಯಲ್ಲಿ ಕೀಳ್ಸೋದಕ್ಕೇ 5,000 to 6,000 ತೊಗೊಳ್ತಾರೆ. ಸೊ ಅದ್ರ ಬದಲು ಏನೋ ಹುಳ ಕ್ಲೀನ್ ಮಾಡಿಸ್ಕೊಳ್ತಾ ಇದ್ರೆ, ಬಟ್ ಅದು ಮತ್ತು ಅದು ಅಲ್ಲದೆ ಮಧ್ಯ ಮಧ್ಯ ಹೋಗಿ ಚೆಕಪ್ ಮಾಡಿಸ್ಕೊಳ್ತಾ ಇರಬೇಕು. ಆ್ಯಂಡ್ ಅದಕ್ಕೆ ಸಿಮೆಂಟ್ ಹಾಕ್ತಾ ಇರ್ತಾರೆ ಹಲ್ಲಿಗೆ, ಅದು ಕ್ಲೋಸ್ ಮಾಡೋದಕ್ಕೆಲ್ಲ ಕ್ಯಾಪ್ ಹಾಕ್ತಾ ಇರ್ತಾರೆ. ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ತುಂಬಾ ಕಷ್ಟ ಅಂತ ಹೇಳ್ಬೋದು. ಬಟ್ ಇದೊಂದು ನಾಟಿ ವೈದ್ಯ, ಇದು ಆಗಿನ ಕಾಲದಿಂದ ನಡ್ಕೊಂಬಂದಿರೋ ನಾಟಿ ವೈದ್ಯ ಇದು. ಸೊ ಯೂಸ್ ಆಗುತ್ತೆ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ನಾನೇ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗಲ್ಲಿ ಓಕೆ ಓಕೆ ಅನ್ನಿಸ್ತು ನನಗೆ. 700 ಬಟ್ ಜಾಸ್ತಿ ಆಯಿತು. ಬಟ್ ಅವರಲ್ಲಿ ಔಷಧಿ ಅವ್ರ ಮನೇಲಿ ಕುತ್ಕೊಂಡು ಮಾಡೋದ್ರಿಂದ ಆ ಚಾರ್ಜಸ್ನ ಅವರು ತೊಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಅವ್ರ ಔಷಧಿ ಎಲ್ಲ ತೊಗೊಬಂದೆಲ್ಲ ಕೊಡ್ತಾಯಿದ್ರು. ನನಗೆ ಕಣ್ಣೆಲ್ಲ ಉರಿ ಬರ್ತಾಯಿತ್ತು ಆ ಹೊಗೆಗೆ. ಸೊ
ಇಟ್ಕೋ ಬಾಯಿ, ಹೂ ಹೂ ಅಂತ ಬಾಯಿ ತೆಗಿಬೇಡ. ಹೋಗು, ಏನೂ ಆಗಲ್ಲ ಇರ್ಮ, ಚೂರು ಬೆಚ್ಚಗಾಗುತ್ತೆ ಅಷ್ಟೇ. ಇಷ್ಟು ಚಿಕ್ಕ ಮಕ್ಕಳೇ ಚೆನ್ನಾಗಿ ಮಾಡ್ಕೋತಾರೆ ನಿಂಗಿನ. ಮುಚ್ಕೋ, ಹಾಂ ಮುಚ್ಕೋ, ಎತ್ಕೋ. ಟಿಶ್ಯೂ ಇಲ್ಲ, ಟಿಶ್ಯೂ ಕೊಟ್ನಲ್ಲ, ಎಷ್ಟು ಚೆನ್ನಾಗಿ ಹೊಗೆ ಬರ್ತದೆ. ನಾನು ಫಸ್ಟು ಹೆಂಗೆ ಮಾಡ್ತೀಯ ನೋಡೋಣ ಅಂತ ಸ್ವಲ್ಪ ಕಾಯಿಸಿದ್ದೆ.
ಎಳ್ಕೋಬೇಡ.
ಎಳಿಬೇಡ, ಎಳೆದ್ರೆ ತಾನೇ ನತ್ತಿಗೆ ಹೋಗುತ್ತೆ, ಎಳಿಬೇಡ, ಸುಮ್ಮನೆ ಅನ್ಕೊಂಡಿರು. ಈ ಮುಂದೆದೊಂದು ಬಿಚ್ಬಿಡ್ತೀಯ ನೋಡುವುದಯ್ಯ. ಇದೊಂದು ಸಾಕು, ಮೂರೇ ಆಚೆ ಕಟ್ಟಿದೆಯಲ್ಲ.
ಅಯ್ಯೋ ಬೇಡ, ಬಿಚ್ಬೇಡಿ.
ಇನ್ನೊಂದು ಕೇಬಲ್ ವೈರ್ ಬರ್ತದಪ್ಪ ಸಣ್ಣದು. ಅದು ತಂದರೆ ಆಚೆ ಕಟ್ಟಕ್ಕೆ ಚೆನ್ನಾಗದೆ.
ಮಾ, ಬಿಚ್ಚೋದ್ ಬೇಡ. ಇನ್ನೊಂಚೂರು ಬೇಕಿದ್ರೆ ಮೇಲೆ ಕಟ್ಲಿ.
ಆಚೆ ಅವೆಲ್ಲಮ್ಮ ಎರಡು ದಾರ.
ಬಿಚ್ಚೋದಂತೂ ಬೇಡ.
ಆ ಕೇಬಲ್ದು ಸಣ್ಣ ವೈರ್ ತಂದು ಹಾಕು ಎರಡು ಆ ಕಡೆ ಆಚೆಗೆ. ನೋಡು, ತೆಗೆದ್ಬಿಟ್ಟಿದ್ದೀನಿ ಇವಾಗ. ಹ್ಞೂ ಹ್ಞೂ ಅನ್ಬೇಡ್ದು ಇವಾಗ.
ಶೂ ಒಣಗಬೇಕೇನ ಇವು?
ಯಾವುದು ಬ್ಲ್ಯಾಕಾ?
ಹಾಂ.
ಇಲ್ಲ, ಅದು ವಾಶ್ ಮಾಡಿಲ್ಲ. ಇವತ್ತು ಒಣಗಲ್ಲ ಅಂದ್ಬಿಟ್ಟು ವಾಶ್ ಮಾಡಿಲ್ಲ. ವೈಟ್ ಮಾತ್ರ ವಾಶ್ ಮಾಡಿರೋದು. ಹೋದ್ ವಾರ ವಾಶ್ ಮಾಡಿದ್ದೆ.
ಶೂ ಒಗ್ದಾಕ್ದಮ್ಮ ಇವು ನಿನ್ನ ಮಗನವು ಒಗೆದ್ಬಿಟ್ಟು ನೆಳ್ಳಲ್ಲಿ ಇಟ್ಕೊಂಡು ಕೂತಿದ್ಯಾ?
ಯಾವುದು? ವೈಟ್ ಮಾತ್ರ. ವೈಟ್ ಮಾತ್ರ.
ಹಾ, ನೆಳ್ಳಲ್ಲಿ ಇಟ್ಟಿದ್ಯಾ, ಹೆಂಗ್ ಒಣಗೋದದು?
ಒಣಗ್ಲಿ ಬಿಡಿ, ಇನ್ನೂ 2 ದಿನ ಐತಾ ಟೈಮು.
ಮಳೆ ಬಂದ್ಬಿಟ್ರೆ, ಮಳೆ ಇಟ್ಕೊಂಡ್ರೆ
ಅಯ್ಯೋ, ಒಣಗತ್ತೆ ಬಿಡಿಮ್ಮ 2 ದಿನಕ್ಕೆ. ನಾಳೆ ಅವ್ನಿಗೆ 12:30ಕ್ಕೆ ಬಿಡ್ತಾರೆ ಮಾ, ಕರ್ಕೊಂಡು ಬನ್ನಿ.
ಏನು ನಾಳೆ
ಏನು ಕಥೆನೋ ಯಾರಿಗೆ ಗೊತ್ತು. ಸ್ಕೂಲಲ್ಲಿ 12:30ಕ್ಕೆ ಬಿಡ್ತಾರಂತೆ ಅಷ್ಟೇ ಮೆಸೇಜ್ ಹಾಕಿರೋದು. ಏನು ರೀಸನ್ ಅಂತ ಏನು ಮೆನ್ಷನ್ ಮಾಡಿಲ್ಲ. 12:30ಕ್ಕೆ ಬಿಡ್ತಾರಂತೆ.
ಎಲ್ಲ ನಮ್ಮ ಪಕ್ಕದ ಬಿಲ್ಡಿಂಗ್ ಸ್ಕೂಲಲ್ಲಿ ಸ್ಕೂಲ್ ಅದೇ, ಇವ್ರ ಸ್ಕೂಲಲ್ಲಿ ರಜಾ ಕೊಟ್ಟವ್ರೆ. ತೆಗಿಮ್ಮ, ಆ ಟಿಶ್ಯೂ ತಗೊಂಬಿಡು. ಎರಡು ಕಸ ಬುಟ್ಟಿಗೆ ಹಾಕ್ಬಿಡಲ್ಲ, ಗೇಟಿಂದ ಇದೆ ಕಸ ಬುಟ್ಟಿ.
ನೋಡಿ, ಇಲ್ಲಿ ಕಾಣ್ತಾವೆ ಹುಳುಗಳು. ನೋಡಿ ಇಲ್ಲಿ ಎರಡು ತಲೆ ಇದೆ ನೋಡಿ ಅದಕ್ಕೆ.
ಹ್ಞೂ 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 ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದಾವಾ? ನೋಡಿ, ನೀನು ನೋಡ್ದಾ ಹುಳನ? ಹುಳು
ಜಾಸ್ತಿ ಆಗ್ಬಿಟ್ಟಿದ್ಯಮ್ಮ?
ಇಲ್ಲ, ಇನ್ನು ಸ್ಪ್ರೆಡ್ ಆಗಬಾರ್ದು ನೋಡಿ, ಅಲ್ಲೆಲ್ಲ ಹಲ್ಲುಗಳು ಹೋಗ್ಬಿಡ್ತವೆ.
ನಂಗದು ಪ್ರೆಗ್ನೆನ್ಸಿ ಟೈಮಲ್ಲೇ ಗೊತ್ತಾಗಿದ್ದು. ಬಟ್ ಆ ಟೈಮಲ್ಲಿ ಅಂದರೆ ನನ್ನ ಡೆಲಿವರಿ ಟೈಮು, ಇನ್ನೇನು ಡೆಲಿವರಿ ನನ್ನ 2 ದಿನ ನನಗೆ ನಂಗದು ಗೊತ್ತಾಗಿದ್ದು.
ಅವಾಗೆ ಮಾಡಿಸ್ಕೋಬೇಕಿತ್ತು ನೀನು.
ಪೇಯ್ನ್ ಆಗ್ತಾನೆ ಇತ್ತು.
ಡೆಲಿವರಿ ಆದ್ಮೇಲೆ ಬರಬೇಕಿತ್ತಲ್ವಾ?
ಇದು ಬೇರೆ ಕಮ್ಮಿ ಇತ್ತಾ ಅಮ್ಮ. ಆಮೇಲೆ ಅದೇ ನಾನು ಮಾಡ್ಸೋಕೆ ನೋವಿಗೆ ಏನಾದ್ರು ಬರದೇ ಹೋಗುತ್ತೆ ಅಂತ ಅಮ್ಮ ಅವಾಗೂ ಇದು ಮಾಡಿಬಿಟ್ರು, ಹಾಲು ಬರದೇ ಹೋಗುತ್ತೆ ಅಂತ.
ಏನು ಆಗಲ್ಲ ಇದು. ನೋಡಿ, ನಮ್ಮ ಪಕ್ಕದ್ದು ನಾಟಿ ಔಷಧಿನ ಇದು, ಹಂಗಾಗಿ ಏನೂ ಆಗಲ್ಲ.
ತಟ್ಟೆಗೂ ಬಿದ್ದಿದ್ಯಾ?
ನೋಡಿ ಇಲ್ಲೆಲ್ಲ
ಹ್ಞೂ
ಇಲ್ಲ ಇಲ್ಲ ಇಲ್ಲ. ನಿಮಗೆ ಇವತ್ತಿಗಂಟೆ ದಿವ್ಸಕ್ಕೆ ಬೇಡ, ಶನಿವಾರ ಸೋಮವಾರ ಇದ್ದರು ನಾನು ಇವತ್ತಿಗೆ ದಿವ್ಸಕ್ಕೆ ಇರಲ್ಲ.
ಹ್ಞೂ
ಬಂದರೆ ಶನಿವಾರ ಬನ್ನಿ, ಸಾಯಂಕಾಲ ಆದರೂ ಪರವಾಗಿಲ್ಲ, ಬನ್ನಿ.
ಹ್ಞೂ
ಇಲ್ಲ ಸೋಮವಾರ ಬನ್ನಿ.
ಮತ್ತೆ ಮಾಡಿಸ್ಕೋಬೇಕಾ?
ಇದು ಉಳ್ಕೊಂಡಿರೋವು ಬರಬೇಕು.
ಹ್ಞೂ ಹ್ಞೂ
ಇದು ನಮ್ಮ ಕಡೆಯಿಂದ 2 ಸತಿ ನೀವು ಮಾಡಿಸ್ಬೇಕು.
ಹ್ಞೂ
ಆಮೇಲೆ ನೀವು ಒಂದು 6 ತಿಂಗಳಿಗೋ ವರ್ಷಕ್ಕೋ ಒಂದು ಸತಿ.
ನಮ್ಮದು ಶಾಪ್ ಇದೆ, ಅಂಗಡಿ ತೆಗಿಬೇಕು.
ನಾನು ಭಾನುವಾರ ಇರಲ್ಲ, ಭಾನುವಾರ ಒಂದು ದಿವಸ ಇರಲ್ಲ, ಸೋಮವಾರ ಕದ ನೈಟ್ ಆದರೂ ಸಾಕು, ಪರವಾಗಿಲ್ಲ ಬನ್ನಿ ಸಾಯಂಕಾಲ ಆದರೂ. ಏನು ಅಂಗಡಿ?
ಸೈಬರ್
ಸಾಯಂಕಾಲ 10.
ನೋಡ್ತೀನಿ, ಟ್ರೈ ಮಾಡ್ತೀನಿ. ಭಾನುವಾರ ಸಾಯಂಕಾಲ ಇರ್ತೀರಾ?
ಗೊತ್ತಿಲ್ಲ ಎಷ್ಟೊತ್ತಾಗುತ್ತೋ ಬರೋದು, ಯಾವ್ದಕ್ಕೂ ಫೋನ್ ಮಾಡು.
ಫೋನ್ ಮಾಡ್ಕೊಬತ್ತೀನಿ ಬಿಡು. ಹಾಂ.
ಬರ್ತೀವಿ. ಇಲ್ಲ.
ಹ್ಞೂ.
ಆ್ಯಂಡ್ ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ACK family restaurant ಹತ್ರ ಬಂದ್ವಿ. ನಾವು ಜಾಸ್ತಿ ಹೋಗ್ತಾಯಿದ್ವಿ ನಾಗರಬಾವಿ ಹತ್ರ ಹೋಗ್ತಾ ಇದ್ವಿ. ಸೊ ಇವಾಗ ನಮಗೆ ರಘುನಹಳ್ಳಿ ಹತ್ರ ನಮಗೆ ನಿಯರ್ ಬೈ ಅಲ್ಲಿ ಬ್ರಾಂಚ್ ಓಪನ್ ಆಗಿದೆ. ಇವ್ರದ್ದು 3 ಬ್ರಾಂಚ್ ಇದೆ, ನಾಯಂಡಹಳ್ಳಿ, ವಿಜಯನಗರ, ಇವಾಗ ರಘುನಹಳ್ಳಿ 3 ಬ್ರಾಂಚ್ ಓಪನ್ ಮಾಡಿದ್ದಾರೆ. ಸೊ ಇದೊಂದು ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಓಪನ್ ಆಗಿ ಅರೌಂಡ್ 1 ಮಂತ್ ಮೇಲೆ ಆಗಿತ್ತು ಅಂತ ಅನಿಸುತ್ತೆ, 2 ಮಂತ್ಸ್ ಆಗಿರಬೇಕು. ಆ್ಯಂಡ್ ನಾವು ಇಲ್ಲಿಗೆ ಫೈನಲಿ ಊಟ ಹೆಂಗೂ ಮಧ್ಯಾಹ್ನ ಆಗಿತ್ತು, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಾನ್ ವೆಜ್ ಅನ್ಲಿಮಿಟೆಡ್ ಊಟ. ಸೊ ಇದು ರಘುನಹಳ್ಳಿ ರೋಡ್. ಇದು ಸಿಗ್ನಲ್ ಇರುತ್ತಲ್ಲ, ಸಿಗ್ನಲಿಂದ ಆ ಕಡೆಯಿಂದ ಬಂದರೆ, ನೀವು ಬನಶಂಕರಿ ಕಡೆಯಿಂದ ಬಂದರೆ ರಘುನಹಳ್ಳಿ ಸಿಗ್ನಲ್ ಇದೆಯಲ್ಲ, ಅದರಿಂದ ನೀವು ಬನಶಂಕರಿ ಕಡೆಯಿಂದ ಬರೋರು ರೈಟ್ ಸೈಡ್ ತೊಗೊಂಡ್ರೆ ನಿಮ್ಗಲ್ಲಿ ಅದರ ನಿಮ್ಗೆ ರೈಟ್ ಸೈಡಲ್ಲೇ ಇರುತ್ತೆ ACK family restaurant ಅಂತ ಹೇಳ್ಬಿಟ್ಟು. ಸೊ ನಮಗೆ ಇದು ನಿಯರ್ ಬೈ ಆಗಿರೋದ್ರಿಂದ ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ಊಟ ಮಾತ್ರ ಚೆನ್ನಾಗಿತ್ತು. ಆ್ಯಂಡ್ ನಾವು ಯಾವಾಗಲೂ ಹೋದಾಗ 279 ಚಾರ್ಜಸ್ ಮಾಡ್ತಾಯಿದ್ರು, ಬಟ್ ಇವಾಗ 349 ಮಾಡಿದ್ದಾರೆ. ಏನಕ್ಕೆ ಅಂತ ಅಂದರೆ ಒಂದು ರೋಟಿನ ಆ್ಯಡ್ ಮಾಡಿದ್ದಾರೆ, ಅದು ಅನ್ಲಿಮಿಟೆಡ್ ಮಾಡಿದ್ದಾರೆ. ಸೊ ಹಾಗಾಗಿ ಇವಾಗ 3 ಬ್ರ್ಯಾಂಚ್ಗಳದ್ದು 349 ರುಪೀಸ್ನ ಆ್ಯಡ್ ಮಾಡಿದ್ದಾರೆ ಅಮೌಂಟ್ನ. ಸೊ ಊಟ ಅಂತೂ ಅದೇ ಟೇಸ್ಟು, ಅಲ್ಲಿ ಯಾವ ಥರ ಟೇಸ್ಟ್ ಇರುತ್ತೋ ಇಲ್ಲೂ ಅದೇ ಥರ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ. ವೆದರ್ ಅಂತೂ ಫುಲ್ಲು ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಮತ್ತೆ ನಾವು ರಿಟರ್ನು ರಾಮನಗರ ಹೊರಟೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಬಂದಿದ್ದು, ಮತ್ತೆ ಮಾರ್ನಿಂಗ್ ಎದ್ದು ಹೋಗೋದಕ್ಕಾಗಲ್ಲ. ಬೆಂಗಳೂರು ವೆದರ್ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತು, ಬೆಳಗ್ಗೆ ಹೊತ್ತು ಎದ್ದೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಆನ್ ಟೈಮ್ ವರ್ಕ್ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟ್ಬಿಡೋಣ ಅಂತ ಈಗ ಮನೆ ಕಡೆ ಹೊರಟಿದ್ವಿ. ಪಾಪುನ ಅಮ್ಮನ ಹತ್ರನೇ ಬಿಟ್ಟು ಹೋಗಿದ್ವಿ. ಸೊ ಹಾಗಾಗಿ ಈಗ ಮನೆ ಕಡೆ ಹೋಗ್ಬಿಟ್ಟು ಅವನು ಎತ್ಕೊಂಡು ಇವಾಗ ಫೈನಲಿ ಹೊರಡಬೇಕು ರಾಮನಗರಕ್ಕೆ. ಬಂದಮೇಲೆ ಹೋಗೋದಕ್ಕೆ ಬೇಜಾರಾಗ್ತಾ ಇರುತ್ತೆ, ಇಷ್ಟು ಬೇಗ ಹೋಗ್ತಾ ಇದ್ದೀವಲ್ಲ ಅಂತ ಫೀಲು ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಲ್ಲ. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ನಾವು ಹೊರಟಾಗ್ಲೇ ಈವ್ನಿಂಗ್ 6:45 6:15 ಏನೋ ಆಗಿತ್ತು, ಅಂದರೆ 6:30 ಒಳಗಡೆ ಆಗಿತ್ತು. ಸೊ ಹೋಗೋದು ಬೇಡ ಅಂದ್ಕೊಂಡ್ರು ಬೆಳಗ್ಗೆ ಎದ್ದು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಡಿಸೈಡ್ ಮಾಡಿಕೊಂಡು ಹೋಗ್ಬಿಡೋಣ, ಇನ್ನೂ ಸ್ವಲ್ಪ ಬೆಳಕಿರುತ್ತೆ, 7 ಗಂಟೆವರೆಗಂತೂ ಬೆಳಕಿರುತ್ತೆ ಅಂತ ಹೇಳ್ಬಿಟ್ಟು ಈಗ ನಾವು ಬೈಕಲ್ಲಿ ಮತ್ತೆ ಹೊರಡ್ತಾ ಇದ್ದೀವಿ. ಇನ್ನೇನು ಬೈಕಲ್ಲಲ್ವಾ ಅಂತ ಹೇಳ್ಬಿಟ್ಟು 7:30 ಏನೋ ಆಗುತ್ತೆ ಹೋಗೋಷ್ಟರಲ್ಲಿ. ಒಂದು ಟ್ರಾಫಿಕ್ ಇಲ್ಲ ಅಂದರೆ ನಮ್ಗೆ 1 ಅವರ್ ಒಳಗಡೆನೇ ಹೋಗಿ ರೀಚ್ ಆಗಿಬಿಡ್ತೀವಿ ನಾವು ರಾಮನಗರನ. ಟ್ರಾಫಿಕ್ ಇತ್ತು ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಸಂಡೇ ಆಗಿರೋದ್ರಿಂದ ನೋಡಬೇಕು. ಸೊ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಈ ಒಂದು ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಇಷ್ಟ ಆದರೆ, ಈ ಒಂದು ವ್ಲಾಗಿಂದ ನಿಮ್ಗೆ ಯೂಸ್ಫುಲ್ ಆಗ್ತಿದೆ ಅಂತ ಅಂದರೆ ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನೀವು ಅದನ್ನು ಯೂಸ್ ಮಾಡ್ಕೋಬೋದು. So bye.